ವಾಸ್ತುಶಾಸ್ತ್ರದ ಪ್ರಕಾರ ಗಿಡಗಳು ಕೇವಲ ಸೌಂದರ್ಯವನ್ನ ನೀಡುವುದೇ ಅಲ್ಲದೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸಲು ಮತ್ತು ನಕಾರಾತ್ಮಕ ಶಕ್ತಿಯನ್ನ ತೊಡೆದು ಹಾಕಲು ಸಹಾಯ ಮಾಡುತ್ತೆ. ಹೌದು ಸ್ನೇಹಿತರೆ, ವಾಸ್ತು ಪ್ರಕಾರ ಮನೆಯಲ್ಲಿ ಇರಬೇಕಾದ ಕೆಲವು ಗಿಡಗಳು ಮತ್ತು ಅವುಗಳ ಪ್ರಯೋಜನದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಮನಿ ಪ್ಲಾಂಟ್ ಗಿಡ ಇದು ಮನೆಗೆ ಮತ್ತು ನಿಮಗೆ ಸಂಪತ್ತು ಸಮೃದ್ಧಿಯನ್ನ ತಂದುಕೊಡುವ ಸಸ್ಯಗಳ ಪಟ್ಟಿಯಲ್ಲಿ ಯಾವಾಗಲೂ ಮೊದಲಿರುವುದು ಮನಿ ಪ್ಲಾಂಟ್. ಹೆಸರೇ ಸೂಚಿಸುವಂತೆ ಇದು ಹಣವನ್ನ ಆಕರ್ಷಿಸುವ ಸಸ್ಯವಾಗಿದೆ. ಇದರ ಎಲೆಗಳು ಸಹ ನಾಣ್ಯದ ಆಕಾರವನ್ನು ಹೊಂದಿರುತ್ತವೆ. ಈ ಒಂದು ಸಸ್ಯ ಸಂಪತ್ತು ಮತ್ತು ಸಮೃದ್ಧಿಯನ್ನ ಆಕರ್ಷಿಸುತ್ತದೆ ಎಂದು ಹೇಳಿ ನಂಬಲಾಗುತ್ತದೆ. ಇನ್ನು ತುಳಸಿ, ಪ್ರತಿಯೊಬ್ಬರ ಮನೆಯಲ್ಲಿ ತುಳಸಿ ಇದ್ದೇ ಇರುತ್ತೆ. ತುಳಸಿಯನ್ನ ನಮ್ಮ ಧರ್ಮದಲ್ಲಿ ಅತ್ಯಂತ ಪವಿತ್ರ ಸಸ್ಯ ಎಂದು ಪರಿಗಣಿಸಲಾಗುತ್ತೆ. ಧನಾತ್ಮಕ ಶಕ್ತಿ ಸೆಳೆಯುವುದರ ಜೊತೆಗೆ ಮನೆಗೆ ಅದೃಷ್ಟವನ್ನು ತರುವಂತ ಗಿಡ. ತುಳಸಿಯನ್ನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಸಂಪತ್ತು, ಸಮೃದ್ಧಿ ಹಾಗೆ ಸೌಭಾಗ್ಯ ಕೂಡ ವೃದ್ಧಿ ಆಗುತ್ತದೆ. ನಕಾರಾತ್ಮಕತೆಯನ್ನ ದೂರ ಇರಿಸಲು ತುಳಸಿ ಗಿಡ ಸಹಾಯ ಮಾಡುತ್ತೆ. ಇನ್ನು ಪೋತೋಸ್, ಅದೃಷ್ಟ ಮತ್ತು ಆರ್ಥಿಕ ಯಶಸ್ಸಿಗೆ ಸಂಬಂಧಿಸಿದಂತಹ ಸಸ್ಯಗಳಲ್ಲಿ ಪೋತೋಸ್ ಸಹ ಪ್ರಮುಖ. ಇದನ್ನ ಮನೆಯಲ್ಲಿ ಇಡೋದ್ರಿಂದ ಮನೆ ಸದಸ್ಯರು ಆರ್ಥಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಸಬಲರಾಗಿರುತ್ತಾರೆ. ನಷ್ಟ ಮತ್ತು ಹಣಕಾಸಿನ ಸವಾಲುಗಳನ್ನ ಜಯಿಸಲು ಇದು ಸಹಾಯ ಮಾಡುತ್ತೆ. ಹಾಗೆ ಲಕ್ಕಿ ಬಿದಿರು, ಚೀನಿ ಸಂಸ್ಕೃತಿಯಲ್ಲಿ ಲಕ್ಕಿ ಬಿದಿರು ಸಮೃದ್ಧಿ ಮತ್ತು ಅದೃಷ್ಟವನ್ನ ಮನೆಗೆ ತರುತ್ತದೆ ಎಂದು ಭಾವಿಸಲಾಗಿದೆ. ಇದನ್ನ ಹಬ್ಬಗಳ ಸಮಯದಲ್ಲಿ ಉಡುಗೊರೆಯಾಗಿ ಕೂಡ ನೀಡುತ್ತಾರೆ. ಇನ್ನು ಪೀಸ್ ಲಿಲ್ಲಿ, ಇದರ ಹೆಸರಿನಂತೆಯೇ ಪೀಸ್ ಲಿಲ್ಲಿ ಶಾಂತಿಯ ಜೊತೆಗೆ ಸಮೃದ್ಧಿಯನ್ನ ಸೆಳೆಯುತ್ತದೆ. ಪೀಸ್ ಲಿಲ್ಲಿಯಲ್ಲಿನ ಬಿಳಿ ಹೂಗಳು ಸಹ ಸಮೃದ್ಧಿಯನ್ನ ನೀಡುತ್ತವೆ. ಇನ್ನು ಲ್ಯಾವೆಂಡರ್, ಲ್ಯಾವೆಂಡರ್ ಗಿಡವು ಒತ್ತಡವನ್ನ ಕಡಿಮೆ ಮಾಡುತ್ತೆ, ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತದೆ. ಮಲಗುವ ಕೋಣೆಯಲ್ಲಿ ಇದನ್ನು ಇಟ್ಟುಕೊಳ್ಳೋದು ಬಹಳ ಉತ್ತಮ. ಇನ್ನು ಮುಖ್ಯವಾಗಿ ನಾವು ಮನೆಯಲ್ಲಿ ಇಂತಹ ಸಸಿಗಳನ್ನ ಮತ್ತು ಗಿಡಗಳನ್ನ ಬೆಳೆಸುವಾಗ ಕೆಲವು ವಿಷಯಗಳನ್ನ ಗಮನಿಸಿಕೊಳ್ಬೇಕು. ಅದೇನಪ್ಪಾ ಅಂದ್ರೆ ಸಸ್ಯಗಳ ಆರೋಗ್ಯ. ಅಂದ್ರೆ ನೀವು ಯಾವ ಸಸಿಗಳನ್ನ ಗಿಡಗಳನ್ನ ಬೆಳೆಸಿರ್ತಾರೋ ಅದರ ಆರೈಕೆ ಅಗತ್ಯ. ಯಾವಾಗಲೂ ಅವು ಆರೋಗ್ಯಕರವಾಗಿರ್ಬೇಕು. ಒಣಗಿದ ಅಥವಾ ಸತ್ತ ಎಲೆಗಳ ಮತ್ತು ಉದುರಿದ ಎಲೆಗಳ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಬೇಕು. ನಕಾರಾತ್ಮಕ ಶಕ್ತಿಯನ್ನ ನಾವು ಆಕರ್ಷಿಸೋದ್ರಿಂದ ಅವುಗಳನ್ನ ಬೇಗ ಬೇಗ ತೆಗಿಬೇಕು. ಇನ್ನು ಈ ಗಿಡಗಳನ್ನ, ಈ ಸಸಿಗಳನ್ನ ಯಾವ ದಿಕ್ಕಿನಲ್ಲಿ ಇಟ್ಕೊಂಡ್ರೆ ಉತ್ತಮ ಅಂದ್ರೆ, ಪ್ರತಿಯೊಂದು ಸಸ್ಯ ಅದರದೇ ಆದ ಗುಣಲಕ್ಷಣಗಳಿಂದ ಕೂಡಿರುತ್ತದೆ. ಅದರ ಅನುಗುಣವಾಗಿ ಸರಿಯಾದ ದಿಕ್ಕಿನಲ್ಲಿ ಇಟ್ಕೊಳ್ಬೇಕು. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ, ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ಸಂಖ್ಯೆಗಳು ಶುಭ ಅಂತ ಪರಿಗಣಿಸ್ತಾರೆ. ಉದಾಹರಣೆಗೆ ಮನಿ ಪ್ಲಾಂಟಿನ ಎಲೆಗಳು ಸಂಖ್ಯೆ 5 ಅಥವಾ 9 ಇರಬೇಕು ಅಂತ ಹೇಳ್ತಾರೆ. ಇನ್ನು ಮುಖ್ಯವಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಇಡಬಾರದ ಕೆಲವು ಗಿಡಗಳು ಕೂಡ ಇರುತ್ತವೆ. ಅವುಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಇಂತಹ ಗಿಡಗಳನ್ನ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಕಳ್ಳಿ ಗಿಡ, ಕಳ್ಳಿ ಮುಳ್ಳುಗಳು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ. ಅದಕ್ಕೆ ಮನೆಯಲ್ಲಿ ಇದನ್ನ ಇಟ್ಕೊಳ್ಬಾರ್ದು. ಬೋನ್ಸಾಯಿ ಗಿಡಗಳು ಸಸ್ಯಗಳ ಬೆಳವಣಿಗೆಯನ್ನ ತಡೆಯುತ್ತವೆ ಎಂದು ಹೇಳುತ್ತಾರೆ. ಇನ್ನು ಒಣಗಿದ ಹೂಗಳು, ಒಣಗಿದ ಹೂಗಳು ನಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತವೆ. ಆದ್ರಿಂದ ಒಣಗಿದ ಹೂಗಳನ್ನ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಒಟ್ಟಿನಲ್ಲಿ ವಾಸ್ತುಶಾಸ್ತ್ರದ ಪ್ರಕಾರ ಸಸ್ಯಗಳನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸೋದ್ರಿಂದ ಮನೆಯ ವಾತಾವರಣವನ್ನ ಸುಧಾರಿಸಿಕೊಳ್ಬಹುದು, ಹಾಗೆಯೇ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಬಹುದು. ಆದಾಗ್ಯೂ ಕೆಲವು ನಂಬಿಕೆಗಳು ಮತ್ತು ವೈಯಕ್ತಿಕ ಆಯ್ಕೆಗಳು ಅವರದ್ದೇ ಆಗಿರುತ್ತವೆ. ಒಟ್ಟಾರೆ ಹೇಳಬೇಕಾದ್ರೆ ನಾವು ಮನೆಯಲ್ಲಿ ಚಿಕ್ಕ ಚಿಕ್ಕ ಸಸಿಗಳನ್ನ, ಗಿಡಗಳನ್ನ ಬೆಳೆಸಿಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಅವು ನಮಗೆ ಸಕಾರಾತ್ಮಕತೆಯನ್ನ ತಂದು ಕೊಡೋದ್ರ ಜೊತೆಗೆ ಸಂಪತ್ತು, ಸಮೃದ್ಧಿ, ಸುಖನ ನೀಡುವುದಾದ್ರೆ ಅಂತ ಸಸಿಗಳನ್ನ ಮನೆಯಲ್ಲಿ ಇಟ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.